ಪವರ್ ಹಾಟ್ ಪಾಯಿಂಟ್ ನಲ್ಲೇ ನಡೆಯುತ್ತಾ ಸಂಧಾನ? ಕಾಂಗ್ರೆಸ್ ಅಧ್ಯಕ್ಷ ಜಟಾಪಟಿ ಬೆಳಗಾವಿಗೆ ಶಿಫ್ಟ್ ಆಗ್ತಾ ಇದೆಯಾ? ಪವರ್ ಹಾಟ್ ಪಾಯಿಂಟ್ ನಲ್ಲೇ ನಡೆಯುತ್ತಾ ಈ ಒಂದು ಸಂಧಾನ? ಬೆಳಗಾವಿಯಲ್ಲೇ ಸಂಧಾನಕ್ಕೆ ಮುಂದಾದ ಸುರ್ಜೇವಾಲಾ. ಮೊನ್ನೆ ಬೆಂಗಳೂರಲ್ಲಿ ವಾರ್ನಿಂಗ್ ಕೊಟ್ರು. ಆ ಕೊಟ್ಟ ಮೇಲೆ ಕೂಡ ಈ ಒಂದು ಏನು ಬಡದಾಟ ಇದೆ, ಬಂಡಾಯ ಎದ್ದಿದೆ, ಇದು ನಿಲ್ತಾ ಇಲ್ಲ. ಈ ಒಂದು ಕಾರಣದಿಂದ ಸಂಧಾನಕ್ಕೆ ಇನ್ನೊಂದು ವೇದಿಕೆಯನ್ನ ಸೃಷ್ಟಿ ಮಾಡುವಂತ ಸಾಧ್ಯತೆಗಳಿದೆ ಬೆಳಗಾವಿಯಲ್ಲಿ. ಪೂರ್ವಭಾವಿ ಏನ್ ಸಭೆ ನಡೆಯುತ್ತೆ, ಈ ಒಂದು ಪೂರ್ವಭಾವಿ ಸಭೆಯಲ್ಲಿ ಎಲ್ಲ ಒಂದು ಸಂಧಾನ ಮತ್ತೆ ವೇದಿಕೆ ಸೃಷ್ಟಿ ಮಾಡಿ ಏನು DK Shivakumar ಅವರನ್ನ ಒಂದ್ ಕಡೆ, ಇವರು ಸತೀಶ್ ಜಾರಕಿಹೊಳಿ ಅವರನ್ನ ಇಬ್ಬರನ್ನ ಮುಖಾಮುಖಿ ಕೂರಿಸಿ ಅಲ್ಲಿ ಸಂಧಾನ ಮಾಡುವಂಥ ಒಂದು ವೇದಿಕೆಯನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ ಸುರ್ಜೇವಾಲಾ. ಈ ವೇಳೆ DCM DKಶಿ ಸಚಿವ ಸತೀಶ್ ಜಾರಕಿಹೊಳಿ ಜೊತೆ ಚರ್ಚೆ ನಡೆಯುತ್ತೆ. ಬೆಳಗಾವಿಗೆ ಬರುವಂತೆ ಕೆಲ ಸಚಿವರಿಗೆ ಸೂಚನೆಯನ್ನ ಕೊಟ್ಟಿರೋ ಸುರ್ಜೇವಾಲಾ, ಅಧ್ಯಕ್ಷ ಸ್ಥಾನದ ಬಗ್ಗೆ ಪ್ರಸ್ತಾಪಿಸಲಿರೋ ಹಿರಿಯ ಸಚಿವರು ಸರ್ವಸಮ್ಮತ ಸೂತ್ರ ರಚಿಸೋದಕ್ಕೆ ಹೈಕಮಾಂಡ್ ತೀವ್ರ ಸರ್ಕಸ್ ಮಾಡ್ತಾ ಇದೆ. ಇದರ ಬಗ್ಗೆ ಹೆಚ್ಚಿನ